ನಮಸ್ಕಾರ, B M ಟಿವಿಗೆ ಸ್ವಾಗತ. ನಾನು ಭಾಸ್ಕರ್ ಎಂ.
ಧಿಕ್ಕಾರ. ಮಳೆಯೇ ಬರಲಿ, ಬಿಸಿಲೇ ಬರಲಿ, ನಮ್ಮ ಹೋರಾಟ ನಿಲ್ಲೋದಿಲ್ಲ, ನಿಲ್ಲೋದಿಲ್ಲ, ನಿಲ್ಲೋದಿಲ್ಲ. ಹೋರಾಟ ಚಿರಾಯುವಾಗಲಿ, ಚಿರಾಯುವಾಗಲಿ. ಬಿಜಾಪುರ ಜನತೆಗೆ ದ್ರೋಹ ಬಗೆದ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ, ಸರ್ಕಾರಕ್ಕೆ ಧಿಕ್ಕಾರ. ಬಿಜಾಪುರ ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಒದಗಿಸಿ, ಒದಗಿಸಿ. ಮಾದರಿ ಯಾರ ಹಿತಕ್ಕಾಗಿ? ಉತ್ತರಿಸಿ, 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 ಉತ್ತರಿಸಿ. ಜಿಲ್ಲಾ ಆಸ್ಪತ್ರೆಯನ್ನು ಮಾರಾಟ ಮಾಡಲು ಬಿಡುವುದಿಲ್ಲ, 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 ಬಿಡುವುದಿಲ್ಲ. ಸರ್ಕಾರಿ ವೈದ್ಯಕೀಯ ಶಿಕ್ಷಣ ನಮ್ಮ ಹಕ್ಕು, ನಮ್ಮ ಹಕ್ಕು. ಮಳೆ ಬರಲಿ, ಬಿಸಿಲೇ ಬರಲಿ, ನಮ್ಮ ಹೋರಾಟ ನಿಲ್ಲೋದಿಲ್ಲ, ಬೇಕೇ ಬೇಕು. ಬೇಕೇ ಬಿಡಿ. ಖಾಸಗಿ ಸಹಭಾಗಿತ್ವದ ಪಿಪಿಪಿ ಮಾದರಿ ಯಾರ ಹಿತಕ್ಕಾಗಿ? ಉತ್ತರಿಸಿ, ಉತ್ತರಿಸಿ. ಬಿಜಾಪುರ ಜನತೆಯ ಒಗ್ಗಟ್ಟು ಹೋರಾಟ ಚಿರಾಯುವಾಗಲಿ, ಚಿರಾಯುವಾಗಲಿ. ಖಾಸಗಿ ಸಹಭಾಗಿತ್ವದ ಪಿಪಿಪಿ ಮಾದರಿ ಕೈಬಿಡಿ, ಕೈಬಿಡಿ, ಬಿಜಾಪುರ ಜನತೆಗೆ ದ್ರೋಹ ಬಗೆದ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ.
ಜನಪರವಾಗಿರುವಂತವರು, ಸಾಮಾಜಿಕ ಕಳಕಳಿ ಉಳ್ಳಂತವರು, ಅವರು ಇವತ್ತ ಕೂಡಲೇ ಮಧ್ಯಪ್ರವೇಶ ವಹಿಸಿ ಸರ್ಕಾರಿ ವೈದ್ಯಕೀಯ ಕಾಲೇಜಿನ ಘೋಷಿಸಬೇಕಂತೇಳಿ ಹೋರಾಟ ಸಮಿತಿಯ ಪರವಾಗಿ ನಾನು ಸರ್ಕಾರವನ್ನ ಆಗ್ರಹ ಪಡಿಸ್ತಾ ಇದ್ದೇನೆ. ಬಿ ಭಗವಾನ್ ರೆಡ್ಡಿ ಹೋರಾಟ ಸಮಿತಿಯ ಮುಖಂಡರಲ್ಲಿ ಒಬ್ಬರು. ಈಗ
ಚಿರಾಯುವಾಗಲಿ, ಚಿರಾಯುವಾಗಲಿ. ಖಾಸಗಿ ಸಹಭಾಗಿತ್ವದ ಪಿಪಿಪಿ ಮಾದರಿಯನ್ನ ಕೈಬಿಡಿ, ಕೈಬಿಡಿ. ಬಿಜಾಪುರ ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಒದಗಿಸಿ, ಒದಗಿಸಿ. We want government medical college, we want. ಪ್ರಾಣ ಕೊಟ್ಟರಾದರೂ ಸರ್ಕಾರಿ
ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಬೇಕು, ಬೇಕು, ಬೇಕೇ ಬೇಕು. ವೈದ್ಯಕೀಯ ಕಾಲೇಜು ನಮ್ಮ ಹಕ್ಕು, ನಮ್ಮ ಹಕ್ಕು. ಸರ್ಕಾರಿ ವೈದ್ಯಕೀಯ ಕಾಲೇಜು ಆಗುವವರೆಗೂ ನಮ್ಮ ಹೋರಾಟ ನಿಲ್ಲೋದಿಲ್ಲ. ಸರ್ಕಾರಿ ವೈದ್ಯಕೀಯ ಕಾಲೇಜು ಹಕ್ಕು. ಬಡ ಜನರ ಸೇವೆ ಮಾಡುವ ವೈದ್ಯರನ್ನು ಸೃಷ್ಟಿಸಿ, ಸೃಷ್ಟಿಸಿ.
ಒದಗಿಸಿ.
ನಮ್ಮ ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಒದಗಿಸಿ, ಒದಗಿಸಿ.
ಒದಗಿಸಿ, ಒದಗಿಸಿ.
ಖಾಸಗಿ ಸಹಭಾಗಿತ್ವದ ಪಿಪಿಪಿ ಮಾದರಿಯನ್ನು ಕೈಬಿಡಿ, ಕೈಬಿಡಿ.
ಕೈಬಿಡಿ, ಕೈಬಿಡಿ.
ಐವತ್ತು ದಿನದ ಹೋರಾಟದ ಸಂದೇಶ ಎಲ್ಲೆಲ್ಲೂ ಹರಡಲಿ.
ಸಾವಕಾಶ, ಸಾವಕಾಶ.
ಬಿಜಾಪುರ ಜಿಲ್ಲಾಸ್ಪತ್ರೆ ಉಳಿಸಿರಿ, ಉಳಿಸಿರಿ. ಸರ್ಕಾರಿ ಆಸ್ಪತ್ರೆ ನಮ್ಮ ಹಕ್ಕು, ನಮ್ಮ ಹಕ್ಕು. ನಮ್ಮ ಹಕ್ಕು, ನಮ್ಮ ಹಕ್ಕು. ಸರ್ಕಾರಿ ಆಸ್ಪತ್ರೆಯನ್ನು ಮಾರಾಟ ಮಾಡಲು ಬಿಡುವುದಿಲ್ಲ, ಬಿಡುವುದಿಲ್ಲ. ಬಿಡುವುದಿಲ್ಲ, ಬಿಡುವುದಿಲ್ಲ. ಬಿಜಾಪುರ ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಒದಗಿಸಿ, ಒದಗಿಸಿ. ಒದಗಿಸಿ, ಒದಗಿಸಿ. ಸರ್ಕಾರಿ ವೈದ್ಯಕೀಯ ಶಿಕ್ಷಣ ನಮ್ಮ ಹಕ್ಕು, ನಮ್ಮ ಹಕ್ಕು. ನಮ್ಮ ಹಕ್ಕು, ನಮ್ಮ ಹಕ್ಕು. ವೈದ್ಯಕೀಯ ಶಿಕ್ಷಣವನ್ನು ದುಡ್ಡಿಗೆ ಮಾರಾಟ ಮಾಡ ನಮ್ಮ ಹಕ್ಕು, ನಮ್ಮ ಹಕ್ಕು. ಸರ್ಕಾರಿ ಆಸ್ಪತ್ರೆಯನ್ನು ಖಾಸಗೀಕರಣ ಮಾಡಲು ಬಿಡುವುದಿಲ್ಲ, ಬಿಡುವುದಿಲ್ಲ.
ಏ ಅಪ್ಪಿ, ಓಯ್.
ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಒದಗಿಸಿ, ಒದಗಿಸಿ.
ಬೇಕೇ ಬೇಕು.
ಬೇಕೇ ಬೇಕು.
ಐವತ್ತು ದಿನ ಪೂರೈಸಿದ ಹೋರಾಟಕ್ಕೆ ಜಯ ಸಿಗಲಿ, ಜಯ ಸಿಗಲಿ. ಬಡ ಜನರ ಸೇವೆಯಾಗಿರುವ ಜಿಲ್ಲಾ ಆಸ್ಪತ್ರೆಯನ್ನು ಉಳಿಸಿರಿ, ಉಳಿಸಿರಿ. ಪ್ರಾಣ ಕೊಟ್ಟು ಹೋದರೂ ಸರ್ಕಾರಿ ವೈದ್ಯಕೀಯ ಕಾಲೇಜು ಬಿಡುವುದಿಲ್ಲ, ಬಿಡುವುದಿಲ್ಲ. ಪ್ರಾಣ ಕೊಟ್ಟು ಹೋದರೂ ಸರ್ಕಾರಿ ವೈದ್ಯಕೀಯ ಕಾಲೇಜು ಬಿಡುವುದಿಲ್ಲ, ಬಿಡುವುದಿಲ್ಲ. ಐವತ್ತು ದಿನ ಪೂರೈಸಿದ ಹೋರಾಟದ ಸಂದೇಶ ಎಲ್ಲೆಲ್ಲೂ ಹರಡಲಿ.
ಈಗಾಗಲೇ
ಬೇಕೇ ಬೇಕು.
ದಯವಿಟ್ಟು ಎಲ್ಲರೂ ವೇದಿಕೆ ಮೇಲೆ ಬರ್ಬೇಕಂತ ಎಲ್ಲ ಮುಖಂಡರಲ್ಲಿ.
ಸರ್ಕಾರಿ ವೈದ್ಯಕೀಯ ಶಿಕ್ಷಣ ನಮ್ಮ ಹಕ್ಕು, ನಮ್ಮ ಹಕ್ಕು. ವೈದ್ಯಕೀಯ ಶಿಕ್ಷಣದಲ್ಲಿ ವ್ಯಾಪಾರೀಕರಣ ಸಲ್ಲದು, ಸಲ್ಲದು. We want government medical college, we want. ಐವತ್ತು ದಿನದ ಹೋರಾಟದ ಸಂದೇಶ ಎಲ್ಲೆಲ್ಲೂ ಹರಡಲಿ. ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಿ ವೈದ್ಯಕೀಯ ಶಿಕ್ಷಣ ನಮ್ಮ ಹಕ್ಕು, ನಮ್ಮ ಹಕ್ಕು. ವೈದ್ಯಕೀಯ ಶಿಕ್ಷಣದಲ್ಲಿ ವ್ಯಾಪಾರೀಕರಣ ಸಲ್ಲದು, ಸಲ್ಲದು. ಬೇಕೇ ಬೇಕು.
ರಾಜ್ಯ ಸರ್ಕಾರದಿಂದ ನಮ್ಮನ್ನು ಕಡೆಗಣಿಸಿದರೆ, ಆದ್ದರಿಂದ ನಾವು ಇವತ್ತ ಐವತ್ತು ದಿವಸ ಆಗಿದೆ ಇವತ್ತ ಮಾನವ ಸರಪಳಿ ಮಾಡಿದೀವಿ. ಇದು ಐವತ್ತು ದಿವಸ ಅಲ್ಲ, ನೂರು ದಿವಸ ಆಗ್ಲಿ, ಐದ್ನೂರು ದಿವಸ ಆಗ್ಲಿ, ಹೋರಾಟ ನಿಲ್ಲಿಸುವುದಿಲ್ಲ, ಹೋರಾಟ ಮುಂದುವರಿತದೆ ಅನ್ನುವಂತ ಮಾತನ್ನು ನಾವು ಇವತ್ತ ರಾಜ್ಯ ಸರ್ಕಾರಕ್ಕೆ ಹೇಳ್ತಾ ಇದೀವಿ. ಒಂದ್ ವೇಳೆ ನೀವು ಒಪ್ಪದೇ ಇದ್ರೆ ಇಡೀ ಜಿಲ್ಲೆಯಾದ್ಯಂತ ಬಂದ್ ಕೂಡ ಮಾಡ್ಬೇಕಾಗ್ತದೆ. ಎಲ್ಲ ರೈತರು, ಕಾರ್ಮಿಕರು, ವಿದ್ಯಾರ್ಥಿಗಳು ಬೀದಿಗಿಳಿಬೇಕಾಗ್ತದೆ ಅನ್ನುವಂತ ಮಾತನ್ನು ಕೂಡ ಇವತ್ತ ರಾಜ್ಯ ಸರ್ಕಾರಕ್ಕೆ ನಾವು ಈ ಮೂಲಕ ಆಗ್ರಹ ಪಡಿಸ್ತಾ ಇದೀವಿ. ಸ್ನೇಹಿತರೆ, ನಮ್ಮ ಬೇಡಿಕೆ ಯಾವ ಕಾರಣಕ್ಕೂ ಕೂಡ ಪಿಪಿಪಿ ಮಾದರಿ ಜಾರಿಗೊಳಿಸಬಾರದು, ಸಂಪೂರ್ಣ ಸರ್ಕಾರಿ ವೈದ್ಯಕೀಯ ಕಾಲೇಜಿನ ಪ್ರಾರಂಭಿಸಬೇಕು. ಮೂರನೇದಾಗಿ, ಸರ್ಕಾರಿ ಆಸ್ಪತ್ರೆಯನ್ನ ಯಾವುದೇ ಕಾರಣಕ್ಕೂ ಕೂಡ ಖಾಸಗಿಯವರಿಗೆ ಕೊಡಬಾರದು. ಯಾರೋ ಬಂಡವಾಳಗಾರ, ಕ್ಯಾಪಿಟಲಿಸ್ಟ್ ಐದುನೂರು ಸಾವಿರ ಕೋಟಿ ರೂಪಾಯಿ ಬಂಡವಾಳ ಹೂಡ್ಲಿಕ್ಕೆ ತಯಾರಾಗಿರ್ಬೋದು. ಯಾಕೆ? ಲಾಭಕ್ಕೋಸ್ಕರ.
ಅಪ್ಪಿ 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 ಅಪ್ಪಿ.
ಮೇಡಮ್ ಭಾಳ ತ್ರಾಸ ತೊಗೊಳತ್ತೀರಿ, ನಾ ತೆಗಿಯತ್ತಿಲ್ಲ.
ಇದ್ರಲ್ಲಿ ಚೆನ್ನಾಗಿ ಬರ್ತಾ ಇದೆ ವಿಡಿಯೋ.
ಹ್ಮ್ ಬೇಡ ಸೋನೆ. ಸ್ಲೋ ಎಸ್ ಬಾಸ್ ಸ್ಲೋ ಬರ್ರಿ, ಸ್ಲೋ ಸ್ಲೋ. ಏಯ್ ಬಾರೋ, ಕೈ ಇಡು ಕೈ ಇಡು. ಏಯ್.
ಬಿಡುವುದಿಲ್ಲ, ಬಿಡುವುದಿಲ್ಲ.